ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀಯುತ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರು ಉದ್ಘಾಟನಾ ಭಾಷಣ ಮಾಡಿದರು. ಪರಿಸರ ಗೀತೆಯನ್ನು ಸುಶ್ರಾವ್ಯವಾಗಿ ಹಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಈ ಸಂದರ್ಭದಲ್ಲಿ ಶಿವಪ್ರಸಾದ್ ರವರನ್ನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಕೋಡಿ ರಂಗಪ್ಪನವರು ಅಧ್ಯಕ್ಷತೆ ವಹಿಸಿದ್ದರು. ಹಲವು ಗಣ್ಯರು ಉಪಸ್ಥಿತರಿದ್ದರು.
ಪ್ರೀತಿ ಮತ್ತು ಆದರದಿಂದ ನೋಡ್ತಕ್ಕಂಥ ವಾತಾವರಣ ಕಡಿಮೆ ಇದೆ. ಅಂತಹ ವಾತಾವರಣ ಬರೋ ತನಕ ಈ ಜಗತ್ತಿಗೆ ಮುಕ್ತಿ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾವ ದೇಶದಲ್ಲಿ ಒಬ್ಬ ಕವಿಗೆ, ಯಾವ ದೇಶದಲ್ಲಿ ಒಬ್ಬ ಕಲಾವಿದನಿಗೆ, ಯಾವ ದೇಶದಲ್ಲಿ ಒಬ್ಬ ಸಾಹಿತಿಗೆ ಒಂದು ಒಳ್ಳೆಯ ಸ್ಥಾನ ಸಿಗುತ್ತೋ ಅಲ್ಲಿ ಅಂತ ದೇಶ ನಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಒಪ್ಪಬೇಕಾದಂಥ ವಿಚಾರ. ಇವತ್ತು ಸಂಸ್ಕೃತಿ, ಒಂದು ದೇಶವನ್ನ ಕಟ್ಟೋದ್ರಲ್ಲಿ ಸಂಸ್ಕೃತಿ ಮತ್ತು ಸಾಹಿತ್ಯ, ಕಲೆಗಳು ಬಹಳ ಪ್ರಮುಖವಾದಂತಹ ಸ್ಥಾನವನ್ನು ಪಡ್ಕೊಳ್ತವೆ. ಆದರೆ ಅಂತಹ ಸಂಸ್ಕೃತಿಗಳು ಕೂಡ ಇವತ್ತು ದಿವಸ ಬೇರೆ ಕಡೆ ಚಲಿಸ್ತಾ ಇರ್ತಕ್ಕಂಥದ್ದು ಆಘಾತಕಾರಿಯಾದಂಥ ಸುದ್ದಿ. ಇದರ ಮಧ್ಯೆಯೂ ಕೂಡ ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ಒಂದು ಸಾಹಿತ್ಯದ ಚಟುವಟಿಕೆಗಳನ್ನ ಜೀವಂತವಾಗಿ ಉಳಿಸಿಕೊಂಡಿರ್ತಕ್ಕಂಥ ಸಾಹಿತ್ಯ ಪರಿಷತ್ತಿಗೆ ನಾನು ಬಹಳಷ್ಟು ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಲೆ ಕಲೆಗೋಸ್ಕರ, ಕಲೆ ಜನಕ್ಕೋಸ್ಕರ, ಕಲೆ ಕಲೆಗಾಗಿ ಅಲ್ಲ, ಕಲೆ ಜನತೆಗಾಗಿ. ಹಾಗೆಯೇ ಸಾಹಿತ್ಯ ಸಾಹಿತ್ಯಕ್ಕಾಗಿ ಅಲ್ಲ, ಅದು ಕೂಡ ಸಮಾಜಕ್ಕಾಗಿ ಅಂತಕ್ಕಂಥ ಸರಳವಾದಂಥ ಸತ್ಯವನ್ನ ಅನೇಕ ಜನ ಹಿರಿಯರು, ಮಾರ್ಗದರ್ಶಕರು ನಮಗೆ ಹೇಳೋಗಿದ್ದಾರೆ. ಭ್ರಮೆಗಳಲ್ಲಿ ಬದುಕ್ತಾ ಇದೆ ಸಮಾಜ. ಆ ಭ್ರಮಾಲೋಕದಿಂದ ಬಿಡುಗಡೆ ಹೊಂದದ ಹೊರತು ಸಮಾಜಕ್ಕೆ ಮುಕ್ತಿ ಇಲ್ಲ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಆಮೇಲೆ ಅಸಂಖ್ಯಾತವಾದಂತಹ ಬೋಧಕ ವರ್ಗ ನಮ್ಮಲ್ಲಿದೆ, ಶಿಕ್ಷಕರು ಮತ್ತು ಬೋಧಕರು. ಶಿಕ್ಷಕರು ಮತ್ತು ಬೋಧಕರು ಮನಸ್ಸು ಮಾಡಿದ್ದೆ ಆದ್ರೆ ಆ ದೇಶವನ್ನ ಬಹಳ ಸಲೀಸಾಗಿ ತಿದ್ದಬಹುದು. ಆ ಶಕ್ತಿ ಆ ಬೋಧಕ ಶಕ್ತಿಗೆ ಇರ್ತಕ್ಕಂಥದ್ದು ಅನ್ನೋದನ್ನ ಜಗತ್ತು ಜಾಹೀರಾತು ಮಾಡಿದೆ. ಅದನ್ನ ನಾವು ಹಿಂದಕ್ಕೆ ಹೋಗಿ ಇತಿಹಾಸದ ಪುಟಗಳನ್ನ ತೆರೆದಾಗ ಮಾತ್ರ ಅರ್ಥ ಆಗುತ್ತೆ. ನಾವೆಲ್ಲ ಕೂಡ ಭ್ರಮಾಲೋಕದಲ್ಲಿ ತೇಲ್ತಾ ಇರ್ತಕ್ಕಂಥದ್ದು. ಹೀಗೆ ಬದುಕಿದ್ರೆ ಬದುಕು, ಉಳಿದದ್ದು ಬದುಕಲ್ಲ ಅಂತಕ್ಕಂಥದ್ದು. ಅದಲ್ಲ, ನಾವು ಮಾಯಾಲೋಕದಲ್ಲಿ ತೇಲ್ತಾ ಇದ್ದೀವಿ. ಅಪ್ಕೊಳ್ತಕ್ಕಂಥ ವಿಚಾರಗಳು ಬೇರೆ ಆಗಿದೆ. 140 ಕೋಟಿ ಜನಸಂಖ್ಯೆ ಇದ್ದೀವಿ, 400 ಕೋಟಿ ಮೊಬೈಲ್ ಇಟ್ಕೊಂಡಿದ್ದೀವಿ. ಮೊಬೈಲ್ ಒಳಗಡೆ ನಾವಿದೀವ, ನಮ್ಮ ಕೈಯಲ್ಲಿ ಮೊಬೈಲ್ ಇದೆಯಾ, ಮೊಬೈಲ್ ಕೈಯಲ್ಲಿ ನಾವಿದೀವ ಅಂತಕ್ಕಂಥ ಸಣ್ಣ ಸತ್ಯವನ್ನ ಅನ್ವೇಷಣೆ ಮಾಡೋಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ. ಇವತ್ತು ನಮ್ಮ ಮಕ್ಕಳಾಗಲಿ, ಇವತ್ತಿನ ಯುವ ಪೀಳಿಗೆ ಆಗಲಿ, ನಮ್ಮ ಕೈಯಲ್ಲಿಲ್ಲ, ನಮ್ಮ ಊರಲ್ಲಿಲ್ಲ, ನಮ್ಮ ಕೇರಿಯಲ್ಲಿಲ್ಲ, ನಮ್ಮ ಓಣಿಯಲ್ಲಿಲ್ಲ, ಅಥವಾ ನಮ್ಮ ಗ್ರಾಮದಲ್ಲಿ ಇಲ್ಲ. ಅವು ಬೇರೆ ಲೋಕದಲ್ಲಿ ವಿಹಾರ ಮಾಡ್ತಿದ್ದಾವೆ, ಬೇರೆ ಸಮಾಜವನ್ನ ಅಪ್ಪಿಕೊಂಡಿದ್ದಾವೆ, ಒಪ್ಪಿಕೊಂಡಿದ್ದಾವೆ ಅಂತಕ್ಕಂಥ ಸತ್ಯವನ್ನ ಹುಡುಕಾಟ ಮಾಡ್ಲಿಕ್ಕೆ ಕೂಡ ನಮ್ಮ ಕೈಲಿ ಆಗ್ತಿಲ್ಲ. ಹಾಗಾಗಿ ನಾವು ಏನು ಇವತ್ತಿನ ದಿವಸ ಸಾಹಿತ್ಯದ ಕ್ರಿಯೆಗಳನ್ನ ಅಥವಾ ಸಾಂಸ್ಕೃತಿಕವಾದಂಥ ಚಟುವಟಿಕೆಗಳನ್ನ ಜನಮಾನಸದಲ್ಲಿ ಬಿತ್ತತಕ್ಕಂಥ ಒಂದು ದೊಡ್ಡ ಕೈಂಕರ್ಯಕ್ಕೆ ಕೈ ಹಾಕಿದ್ವಿ. ಅದು ಸಾಗ್ಬೇಕಾಗುತ್ತೆ. ನೀವೆಲ್ಲ ಮನಸ್ಸು ಮಾಡಿದ್ರೆ ಅಥವಾ ನನ್ನನ್ನು ಒಳಗೊಂಡಂಗೆ ಇಲ್ಲಿ ಕೂತಿರೋರು ಮನಸ್ಸು ಮಾಡಿದ್ರೆ ಕೂಡ ಒಂದು ಪುಟ್ಟದಾದಂತ ಸಮಾಜವನ್ನು ಕಟ್ಟಬೇಕಾಗುತ್ತೆ, ಕಟ್ಟಬೇಕು ಕೂಡ. ಯಾಕಂದ್ರೆ ಇವತ್ತಿನ ದಿನಮಾನಸದ ಜರ್ನಿ ಇದೆಯಲ್ಲ, ಪ್ರಯಾಣ, ಆ ಪ್ರಯಾಣ ಯಾವ ಕಡೆ ಸಾಗ್ತಾ ಇದೆ ಅಂದಾಗ ಭಯ ಆಗುತ್ತೆ. ನಮ್ಮ ಮಕ್ಕಳನ್ನ ಶೋಕೇಸ್ಗಳಲ್ಲಿ ಇಟ್ಟು ಬೆಳೆಸ್ತಾ ಇದೀವಿ ನಾವು, ಗಾಜಿನ ಪಂಜರಗಳಲ್ಲಿ ಮಕ್ಕಳನ್ನು ಬೆಳೆಸ್ತಾ ಇದೀವಿ. ಆ ಮಕ್ಕಳಿಗೆ ಕುಂಟೆಗಳು ಗೊತ್ತಿಲ್ಲ, ಕೆರೆಗಳು ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಹಳ್ಳಿ ಗೊತ್ತಿಲ್ಲ, ತೇರು ಗೊತ್ತಿಲ್ಲ, ಊರು ಬಾಗಿಲು ಗೊತ್ತಿಲ್ಲ, ಅಜ್ಜಿ ಗೊತ್ತಿಲ್ಲ, ದೊಡ್ಡಪ್ಪ ಗೊತ್ತಿಲ್ಲ, ಚಿಕ್ಕಪ್ಪ ಗೊತ್ತಿಲ್ಲ, ಯಾವ ಸಂಬಂಧಗಳು ಇಲ್ಲದಂತ ಒಂದು ಸಮಾಜವನ್ನ ಕಟ್ತಾ ಇದ್ದೇವೆ. ಸಂಬಂಧಗಳ ಪರಿಜ್ಞಾನವಿಲ್ಲದಂತ ಸಮಾಜ ನಾಳೆ ಸುಸ್ಥಿರವಾಗಿರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ಹೋಗ್ಬೇಕಾಗಿದೆ. ಇವತ್ತು ನಾವು ಸಿನಿಮಾ ಲೋಕವನ್ನು ಅಪ್ಕೊಂಡಿದೀವಿ, ಬೇಕು ಸಿನಿಮಾ, ಆದ್ರೆ ಯಾವ ಸಿನಿಮಾ ಬೇಕು ಅಂತಕ್ಕಂಥ ಇಂಗಿತ ಜ್ಞಾನವೂ ಇರ್ಬೇಕು ನಮಗೆ. ಹಾಡು ಬೇಕು ನಮಗೆ, ಆದ್ರೆ ಯಾವ ಹಾಡು ಬೇಕು ಅಂತಕ್ಕಂಥ ಇಂಗಿತ ಜ್ಞಾನ ಇರಬೇಕು. ಇವತ್ತು ನಾನು ಸಿನಿಮಾವನ್ನು ಪ್ರಶ್ನೆ ಮಾಡ್ತಿಲ್ಲ, ಮಾಧ್ಯಮವನ್ನು ಪ್ರಶ್ನೆ ಮಾಡ್ತಿಲ್ಲ, ಟಿವಿಗಳನ್ನು ಪ್ರಶ್ನೆ ಮಾಡ್ತಿಲ್ಲ, ಮೊಬೈಲ್ ಅನ್ನು ಪ್ರಶ್ನೆ ಮಾಡ್ತಿಲ್ಲ. ಮೊಬೈಲು ಬೇಕು, ಅಗತ್ಯ ಇದೆ, ಸಿನಿಮಾನೂ ಬೇಕು, ಅಗತ್ಯ ಇದೆ, ಟಿವಿಗಳು ಬೇಕು, ಅಗತ್ಯವಿದ್ದಾವೆ. ಆದರೆ ಯಾವ ಬೇಕು ಅಂತಕ್ಕಂಥ ಎಚ್ಚರಿಕೆ ನಮಗೆ ಇರಬೇಕಾಗುತ್ತೆ. ಇವತ್ತು ನಮ್ಮ ಮಕ್ಕಳಾಗ್ಲಿ, ಇವತ್ತಿನ ಯುವ ಪೀಳಿಗೆ ಆಗಲಿ, ಅಥವಾ ನಾವಾಗ್ಲಿ ಎತ್ತ ಸಾಗುತ್ತಿದ್ದೀವಿ ಅಂತಕ್ಕಂಥ ಕನಿಷ್ಠ ಪ್ರಶ್ನೆಯನ್ನ ನಮ್ಮ ಎದೆಗಳ ಮೇಲೆ ನಾವೇ ಹಾಕಿಕೊಂಡು ಅವುಗಳಿಗೆ ಉತ್ತರವನ್ನು ಹುಡುಕೊಳ್ಬೇಕಾದಂತ ಜವಾಬ್ದಾರಿ ಸಾಹಿತ್ಯದ ಮೇಲೆ ಇರೋದ್ರಿಂದ, ಏನು ಇವತ್ತು ಸಾಹಿತ್ಯ ಪರಿಷತ್ತಿಂದ ತಾವೆಲ್ಲ ಇವತ್ತಿನ ದಿವಸ ಒಂದು ಪದಗ್ರಹಣದ ಕಾರ್ಯಕ್ರಮ ಇಟ್ಕೊಂಡು ಆತ್ಮೀಯ ಗೆಳೆಯ ಪ್ರಕಾಶ್ ಅವರ ಅವಧಿ ಮುಗಿದು ಈಗ ಶ್ರೀನಿವಾಸರವರು ಜವಾಬ್ದಾರಿಯನ್ನು ತಗೊಳ್ತಿದ್ದಾರೆ. ನಾನು ಚಿಂತಾಮಣಿ ಸಾಹಿತ್ಯ ಪರಿಷತ್ತು, ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಥಮ ಅಧ್ಯಕ್ಷರನ್ನಾಗಿ ನನ್ನ ಮಾಡಿ ನನಗೆ ಗೌರವ ಕೊಟ್ಟಿರ್ತಕ್ಕಂಥ ಇದು ಆಗಿರೋದ್ರಿಂದ ನಾನು ಸದಾ ಚಿಂತಾಮಣಿ ಸಾಹಿತ್ಯ ಪರಿಷತ್ತಿನ ಮಹಾ ಅಭಿಮಾನಿ, ಅನುಯಾಯಿ ಮತ್ತು ಅಂತಃಕರಣದಲ್ಲಿ ಸದಾ ಪ್ರೀತಿಸುವನ ಆಗಿದ್ದೀನಿ ನಾನು. ನನ್ನ ಗುರುಗಳು, ನಮಗೆಲ್ಲ ಮಾರ್ಗದರ್ಶಕರು ಕೋಟಿರಂಗಪ್ಪ ಸರ್ ಅವರು ಲಿಟ್ರಸಿ ಪೀರಿಯಡ್ ಇಂದ ಶುರು ಮಾಡಿಕೊಂಡು ಅನೇಕ ಪ್ರಗತಿಪರವಾದಂಥ, ವೈಜ್ಞಾನಿಕವಾದಂಥ, ಚರಿತ್ರಾರ್ಹವಾದಂಥ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರೋರು. ಆಮೇಲೆ ಒಂದಂತ ತಿಳ್ಕೊಳ್ಳಿ, ಸಮಾಜದಲ್ಲಿ ಸಾಧಕರು ಇರ್ತಾರೆ, ಸಮಯ ಸಾಧಕರು ಇರ್ತಾರೆ. ಸಮಯ ಸಾಧಕರು ಆ ಕ್ಷಣಕ್ಕೆ ಮಿಂಚ್ತಾರೆ, ಮಾಯ ಆಗ್ತಾರೆ. ಆದರೆ ಸಾಧಕರು ಸದಾ ಜನರ ನಾಲಿಗೆ ಮೇಲೆ, ಜನರ ತುಟಿಗಳ ಮೇಲೆ, ಜನರ ಮನಸ್ಸಲ್ಲಿ ಅವರ ಹಾಡಾಗಿ ಬದುಕಿರ್ತಾರೆ. ಅದಕ್ಕೇನೆ ಐಶ್ವರ್ಯ ಇದ್ದಾರೆ ನಮ್ಮ ಎದುರುಗಡೆ, ಸಾಲು ಮರದ ತಿಮ್ಮಕ್ಕನೂ ಇದ್ದಾರೆ ನಮ್ಮ ಎದುರುಗಡೆ.
ಐಶ್ವರ್ಯ ಅಂತ ಒಬ್ಬ ಸಿನಿಮಾ ನಟಿಯು ನಮ್ಮ ಎದುರುಗಡೆ, ಸಾಲುಮರ ತಿಮ್ಮಕ್ಕ ಅಂತಕ್ಕಂಥ ಒಬ್ಬ ಸಾಮಾನ್ಯ ಹೆಣ್ಣು ನಮ್ಮ ಎದುರುಗಡೆ ಇದ್ದಾರೆ. ಯಾರು ಆದರ್ಶ ಅಂದಾಗ ಇವತ್ತು ಪಠ್ಯದಲ್ಲಿ ನಮಗೆ ದಕ್ಕೋದು ತಿಮ್ಮಕ್ಕನೇ ವಿನಃ ಐಶ್ವರ್ಯ ರೈ ಅಲ್ಲ. ಹಾಗಾಗಿ ಭ್ರಮೆಗಳನ್ನ ಬುಡ ಸಮೇತ ಕಿತ್ತು ಬಿಸಾಕಿ ಸತ್ಯಗಳನ್ನ ನೆಡುವಂತ ಕಡೆ ನಮ್ಮ ಒಂದು ಪ್ರಯಾಣ ಸಾಗಬೇಕು. ಹಾಗಾಗಿ ಸತ್ಯಾನ್ವೇಷಣೆ ಮತ್ತು ಸತ್ಯಗಳನ್ನ ನೆಟ್ಟಿರ್ತಕ್ಕಂಥ ನೆಲ ನಮ್ಮದು. ಬಹುಶಃ ಈ ನೆಲದಲ್ಲಿ ಇದ್ದಷ್ಟು ಸಾಧುಗಳು, ಸಂತರು, ಶರಣರು, ತತ್ವಪದಕಾರರು ಯಾರು ಇಲ್ಲ. ನಮ್ಮ ಕೈವಾರ ನಾರಾಯಣಪ್ಪ ನಮ್ಮ ಪಕ್ಕದಲ್ಲಿದ್ದಾರೆ. ಇಡೀ ಜಗತ್ತನ್ನು ಮಾತಾಡಿರೋರು, ಆದ್ರೆ ನಮ್ಗೆ ಕಾಣ್ತಿಲ್ಲ. ಬಸವಣ್ಣ ಓಡಾಡಿರ್ತಕ್ಕಂಥಲ್ಲ, ಕನಕದಾಸರು ಓಡಾಡಿರ್ತಕ್ಕಂಥನೆಲ್ಲ, ಕೈವಾರ ನಾರಾಯಣ ತಾತನು ಓಡಾಡಿರ್ತಕ್ಕಂಥಲ್ಲ, ಗಟ್ಟಳ್ಳಿ ಆಂಜನಪ್ಪನವರು ಓಡಾಡಿರ್ತ, ಹೀಗೆ ಅನೇಕ ಜನ ಕವಿಗಳು, ಕಲಾವಿದರು, ಸಾಹಿತಿಗಳು, ತತ್ವಪದಕಾರರು, ಶರಣರು, ಸಂತರು, ದಾರ್ಶನಿಕರು ಓಡಾಡಿರ್ತಕ್ಕಂಥ ನೆಲ ಇದಾಗಿರೋದ್ರಿಂದ ಅವರೆಲ್ಲರ ಆದರ್ಶ ಮತ್ತು ಅವರೆಲ್ಲರ ತಾತ್ವಿಕವಾದಂಥ ಚಿಂತನೆಗಳನ್ನ ಮೈಗೂಡಿಸಿಕೊಳ್ಳೋದ್ರ ಮುಖಾಂತರ ಸಾಹಿತ್ಯ ಪರಿಷತ್ತು ತನ್ನ ಹೆಜ್ಜೆಯನ್ನು ಇಡಬೇಕಾಗುತ್ತೆ. ಆಗ ಮಾತ್ರ ನಾವು ಏನು ನಮ್ಮನ್ನ ಒಬ್ಬ ಸಾಹಿತ್ಯ ಅಂದ್ರೆ ನೋಡ್ತಕ್ಕಂಥ ಕಣ್ಣು ಬೇರೆ, ಒಬ್ಬ ಹಾಡುಗಾರ ಅಂದ್ರೆ ನೋಡ್ತಕ್ಕಂಥ ಕಣ್ಣು ಬೇರೆ, ಒಬ್ಬ ಸಂಗೀತಜ್ಞ ಅಂದ ತಕ್ಷಣ ನೋಡ್ತಕ್ಕಂಥ ಕಣ್ಣು ಬೇರೆ. ಬಹಳ ಪ್ರೀತಿ ಮತ್ತು ಆದರದಿಂದ ಈ ವ್ಯಕ್ತಿಗಳನ್ನ ನೋಡ್ತಾರೆ. ಒಬ್ಬ ಅಧಿಕಾರಿಗೆ ಸಿಗದೆ ಇರ್ತಕ್ಕಂಥ ಗೌರವ, ಒಬ್ಬ ದೊಡ್ಡ ಅಧಿಕಾರಿಗೆ ಅಥವಾ ರಾಜಕಾರಣಿಗೆ ಸಿಗದೆ ಇರ್ತಕ್ಕಂಥ ಗೌರವ ಒಬ್ಬ ಕಲಾವಿದನಿಗೆ ದಕ್ಕತ್ತೆ, ಒಬ್ಬ ಸಾಹಿತಿಗೆ ದಕ್ಕತ್ತೆ, ಒಬ್ಬ ಉಪಾಧ್ಯಾಯನಿಗೆ ದಕ್ಕತ್ತೆ. ಅದು ಎಲ್ಲಿಂದ ಬರುತ್ತೆ ಅಂತಕ್ಕಂಥದ್ದನ್ನು ನೋಡಿದಾಗ ನಮ್ಮ ಅಂತಃಕರಣ ಅಂದ್ರೆ ಒಳಗಣ್ಣಿನಿಂದ ನೋಡ್ಬೇಕು. ಅದನ್ನು ಹೊರಗಣ್ಣು ಮತ್ತು ಒಳಗಣ್ಣು ಎರಡಿದಾವೆ ನಮಗೆ. ಹೊರಗಣ್ಣು ಜಗತ್ತನ್ನು ಏನೇನೋ ನೋಡ್ತದೆ, ಬಟ್ ಒಳಗಣ್ಣಿಂದ ನೋಡಿದಾಗ ಮಾತ್ರ ಅವು ಅರ್ಥ ಆಗ್ತವೆ. ಹಾಗಾಗಿ ಅಣ್ಣ ಕೋಟಿರಂಗಣ್ಣ ಜಗತ್ ತಗೊಂಡಾಗಿಂದ ನಾವು ಅವ್ರ ಜೊತೆ ಮಾನಸಿಕವಾಗಿದ್ದೀವಿ, ಆದ್ರೆ ಕಾರ್ಯಕ್ರಮಗಳಲ್ಲಿ ಜೊತೆಗೂಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ನಮ್ಮದೇ ಆದಂಥ ಕೆಲಸಗಳ ಒತ್ತಡದಲ್ಲಿ. ಹಾಗಾಗಿ ಏನೋ ಇವತ್ತಿನ ದಿವಸ ನಮ್ಮನ್ನು ಕರೆದು ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಜೊತೆಗೆ ನಾನು ಈಗ ಹೊಸ ಅಧ್ಯಕ್ಷರನ್ನ ಮತ್ತು ನಿಕಟಪೂರ್ವ ಅಧ್ಯಕ್ಷರನ್ನ ಇಬ್ಬರನ್ನ ಅಭಿನಂದಿಸ್ತಾ ಅಣ್ಣನವರ ಕೋಟಿರಂಗಪ್ಪನವರ ಮಾರ್ಗದರ್ಶನದಲ್ಲಿ ಸಾಹಿತ್ಯ ಪರಿಷತ್ತು ಸಾಗಲಿ, ಈ ನಮ್ಮ ಪ್ರಯಾಣ ಜೀವಪರವಾಗಿರಲಿ, ಜನಪರವಾಗಿರಲಿ, ಪರಿಸರ ಪರವಾಗಿರಲಿ, ಸಮಾಜ ಮುಖಿಯಾಗಿರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಈ ಪ್ರಾಣಿ ಪಕ್ಷಿ ಒತ್ತಿಗೆದ ಇಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಆ ಗಿಡ ಮರ ಬಳ್ಳಿ ಈ ಪ್ರಾಣಿ ಪಕ್ಷಿ ಒತ್ತಿಗೆದ ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಹೊತ್ತು ಮುಳುಗು ಹೊತ್ತಿನಾಗ ನೆತ್ತಿ ಮ್ಯಾಲೆತ್ತಿ ನೋಡಿದಾಗ, ಹೊತ್ತು ಮುಳುಗು ಹೊತ್ತಿನಾಗ ನೆತ್ತಿ ಮ್ಯಾಲೆತ್ತಿ ನೋಡಿದಾಗ, ಕೆರೆ ಕೋಳಿಗಳ ಹಿಂಡು ಕಿಲಕಿಲನೆ ಸಾಗಿತ್ತು. ನಿನ್ನೊಂದು ಮೊಟ್ಟೆ ನಂಗೊಂದು ಮೊಟ್ಟೆ, ನಿನ್ನೊಂದು ಮೊಟ್ಟೆ ನಂಗೊಂದು ಮೊಟ್ಟೆ, ಕೆರೆ ಕೋಳಿ ಎಂದು ಕರೆದು ಬಿಟ್ಟೆ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಆಡು ಮೇಯಿಸಲು ನಾನು ಕಾಡು ಕಣಿವೆ ಅಲೆದಾಗ, ಆಡು ಮೇಯಿಸಲು ನಾನು ಕಾಡು ಕಣಿವೆ ಅಲೆದಾಗ, ನರಿಮೊಲ ಜಿಂಕೆಗಳು ಎಲ್ಲದರಲ್ಲೇ ಹಾಡುತ್ತಿದ್ದವು. ಜಿಂಕೆ ನೋಡಬೇಕೆಂದ್ರೆ, ಜಿಂಕೆ ನೋಡಬೇಕೆಂದ್ರೆ ಜೂಗೆ ಹೋಗಿ ಕಾಸು ಕೊಡಬೇಕೆಲ್ಲ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.